ಆ ಥರ ದೂರಿದ್ರೆ ಖಂಡಿತ ನಾನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ಆದೇಶ ಮಾಡ್ತೀನಿ. ಆ ಥರ ಯಾರೂ ಕೂಡ ಮಾಡಕ್ಕೆ ಬರೋದಿಲ್ಲ ಕಾನೂನು ಬಾಹಿರವಾಗಿ.
ಮತ್ತು ಅಕ್ರಮ ಅಕ್ಕಿ ಮಾರಾಟ ಸೌಖ್ಯ ದಂಧೆ ಭಾಳ ಜೋರ ನಡೀತೈತೆ ಕ್ಷೇತ್ರದಲ್ಲಿ.
ಅಕ್ರಮ ನೋಡಿ, ಸಾಬೀತು ಮಾಡಿ ನೀವು ಕೊಟ್ಟರೆ ಖಂಡಿತ ಹಿಡಿಸ್ತೀನಿ ನಾನು, ಅದರಲ್ಲಿ ಎರಡು ಮಾತಿಲ್ಲ. ಹೀಗೆ ಹಾವೇರಿನಲ್ಲಿ ನಾನು ಕೂಡ ಒಬ್ಬರು ಬೆನ್ನತ್ತೆ ಹಿಡಿಸಿದ್ದೀನಿ, ಅದನ್ನೇನು ತಲೆ ಕೆಡ್ಸ್ಕೋಬೇಡಿ. ಆ ಥರ ಇದ್ದರೆ ನಾನು ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀನಿ. ಯಾರೂ ಕೂಡ ಮಾಡಕ್ಕೆ ಬರೋದಿಲ್ಲ ಕಾನೂನು ಬಾಹಿರವಾಗಿ.
ಮತ್ತು ಅಕ್ರಮ ಅಕ್ಕಿ ಮಾರಾಟ ಸೌಖ್ಯ ದಂಧೆ ಭಾಳ ಜೋರ ನಡೀತೈತೆ ಕ್ಷೇತ್ರದಲ್ಲಿ.
ಅಕ್ರಮ ನೋಡಿ, ಸಾಬೀತು ಮಾಡಿ ನೀವು ಕೊಟ್ಟರೆ ಖಂಡಿತ ಹಿಡಿಸ್ತೀನಿ ನಾನು, ಅದರಲ್ಲಿ ಎರಡು ಮಾತಿಲ್ಲ. ಹೀಗೆ ಹಾವೇರಿನಲ್ಲಿ ನಾನು ಕೂಡ ಒಬ್ಬರು ಬೆನ್ನತ್ತೆ ಹಿಡಿಸಿದ್ದೀನಿ, ಅದನ್ನೇನು ತಲೆ ಕೆಡ್ಸ್ಕೋಬೇಡಿ. ಆ ಥರ ಇದ್ದರೆ ನಾನು ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀನಿ. ಆ ಥರ ದೂರಿದ್ರೆ ಖಂಡಿತ ನಾನು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲಿಕ್ಕೆ ಆದೇಶ ಮಾಡ್ತೀನಿ. ಆ ಥರ ಯಾರೂ ಕೂಡ ಮಾಡಕ್ಕೆ ಬರೋದಿಲ್ಲ ಕಾನೂನು ಬಾಹಿರವಾಗಿ.
ಮತ್ತು ಅಕ್ರಮ ಅಕ್ಕಿ ಮಾರಾಟ ಸೌಖ್ಯ ದಂಧೆ ಭಾಳ ಜೋರ ನಡೀತೈತೆ ಕ್ಷೇತ್ರದಲ್ಲಿ.
ಅಕ್ರಮ ನೋಡಿ, ಸಾಬೀತು ಮಾಡಿ ನೀವು ಕೊಟ್ಟರೆ ಖಂಡಿತ ಹಿಡಿಸ್ತೀನಿ ನಾನು, ಅದರಲ್ಲಿ ಎರಡು ಮಾತಿಲ್ಲ. ಹೀಗೆ ಹಾವೇರಿನಲ್ಲಿ ನಾನು ಕೂಡ ಒಬ್ಬರು ಬೆನ್ನತ್ತೆ ಹಿಡಿಸಿದ್ದೀನಿ, ಅದನ್ನೇನು ತಲೆ ಕೆಡ್ಸ್ಕೋಬೇಡಿ. ಆ ಥರ ಇದ್ದರೆ ನಾನು ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀನಿ.